ಭಕ್ತಿಯನ್ನು ಬಂಡಿ ಹೂಡಿ ಮಡದಿ ಮಕ್ಕಳೆಲ್ಲ ಕೂಡಿ ಭಕ್ತಿಯನ್ನು ಬಂಡಿ ಹೂಡಿ ಮಡದಿ ಮಕ್ಕಳೆಲ್ಲ ಕೂಡಿ.
ಬೆಳಗಿಂದ ಕೊಡ್ತಾ ಇದ್ದೀವಿ ಇಲ್ಲಿಂದ ಇಲ್ಲಿಂದ ಟೂ ಅವರ್ ಆಯ್ತು.
ಬೆಳಗಿಂದ ಕೊಡ್ತಾ ಇದ್ದೀರಿ?
ಇಲ್ಲಿ ಇಲ್ಲಿ ಕೊಡಕ್ಕೆ ಒನ್ ಅವರ್ ಆಯ್ತು.
ಅಂದ್ರೆ ಮುಂಚೆ ಎಲ್ಲಿ ಕೊಡಕತ್ತಿದ್ರಿ?
ಅಲ್ಲಿ ದಾವಣಗೆರೆಯಿಂದ ಬರ್ತಾ ಬ ಆ ಕಡೆಯಿಂದ ಬರ್ತಾ ಕೊಟ್ಕೊಂತ ಬಂದ್ವಿ ಇವಾಗ.
ಹಾಂ
ಸರ್, ನಾವು ದಾವಣಗೆರೆಯಿಂದ ಬರ್ತಿದ್ದೀವಿ. ಸುಮಾರು ಆರು ಏಳನೇ ವರ್ಷ ಪಾದಯಾತ್ರೆ ಸರ್ ಇದು. ದೇವರು ಒಂದು ಸ್ವಲ್ಪ ಸುಖ ಸಂತೋಷ ಎಲ್ಲ ಕೊಡಲಿ ಅಂತ ಮನೆಗೆ ಎಲ್ಲರಿಗೂ ಅನ್ನೋ ಒಂದು ಇದರಿಂದ ಬರ್ತಾಯಿದ್ದೀನಿ ಸರ್.
ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಿದ್ರೆ ಸಂಚಾರಿ ಗುರು ಯೂಟ್ಯೂಬ್ ಚಾನಲ್. ಇವತ್ತು ಬಂದುಬಿಟ್ಟು ಒಂದು ಪಾದಯಾತ್ರೆ ಹೋಗ್ತಾ ಇದ್ದಾರೆ. ಸುಮಾರು ನೂರು ನೂರೈವತ್ತು ಕಿಲೋಮೀಟರ್ ದೂರದಿಂದನೂ ಬರ್ತಾ ಇದ್ದಾರೆ. ಪಾದರಕ್ಷೆಯನ್ನು ಬಿಟ್ಟು ಒಂದು ಪಾದಯಾತ್ರೆನೇ ಮಾಡ್ತಾರೆ. ಇದ್ರ ಉದ್ದೇಶ ಏನಂತ ಹೇಳಿದ್ರೆ, ನಾನು ನಂದು ಅನ್ನೋದು ಬಿಟ್ಟು ಈ ಒಂದು ಪಾದಯಾತ್ರೆನೇ ಮಾಡಬೇಕು. ನಂದು ಅನ್ನೋದು ಎಲ್ಲಿವರೆಗೆ ಇರುತ್ತೆ, ಸಾಯೋವರೆಗೆ ಇರುತ್ತೆ. ಆ ಒಂದು ಪಾದರಕ್ಷೆ ಆಗಲಿ, ಅವರಲ್ಲಿ ಇರ್ತಕ್ಕಂಥ ಒಂದು ಆಸ್ತಿ ಅಂತಸ್ತು ಏನೇ ಒಂದು ಇದ್ರೂ ಕೂಡ ಅದನ್ನೆಲ್ಲ ಬಿಟ್ಟು ಒಂದು ಪಾದಯಾತ್ರೆ ಬರ್ತಾರಲ್ಲ, ಅದೇ ಒಂದು kottureshwara ದೇವರ ಒಂದು ಪವಾಡ ಅಂತಲೂ ಹೇಳ್ಬೋದು. ಯಾಕಂತ ಹೇಳಿದರೆ ಒಂದು ಕಿಲೋಮೀಟ್ರ್ ಕೂಡ ಯಾರು ನಡೆಯಲ್ಲ ಅಂತ ಒಂದು ಸಾಹಸ ಅಂತ ಹೇಳಿದ್ರೆ ನೂರು ನೂರೈವತ್ತು ಕಿಲೋಮೀಟ್ರ್ ದೂರದಿಂದನೂ ಬರ್ತಾರೆ. ಅಂತ ಒಂದು ಪಾದಯಾತ್ರೆ ಬರೋದು ಕೊಟ್ಟೂರಲ್ಲಿ ಅತಿ ಹೆಚ್ಚಾಗಿ ಅಂತ ನಾನು ಅನ್ಕೊತೀನಿ. ಇದಕ್ಕಿಂತ ಬೇರೆ ಯಾವುದಾದ್ರೂ ಒಂದು ಕ್ಷೇತ್ರ ಇತ್ತು ಅಂತ ಹೇಳಿದರೆ ಕಮೆಂಟ್ ಮೂಲಕ ತಿಳಿಸ್ಬೋದು. ಬನ್ನಿ ನೋಡೋಣ, ಯಾರೆಲ್ಲ ಪಾದಯಾತ್ರೆ ಬರ್ತಾರೆ ಅವರ ಒಂದು ಸಂದರ್ಶನವನ್ನು ತಗೊಂಡು ಅವ್ರ ಹತ್ರ ಒಂದು ಮಾತಾಡಿಸ್ತೀನಿ. ಬನ್ನಿ ಹೋಗೋಣ. ಇದು ಬಂದುಬಿಟ್ಟು ಐನಹಳ್ಳಿಯಲ್ಲಿ ಒಂದು ಪ್ರಸಾದ ಕೊಡ್ತಾ ಇದ್ದಾರೆ, ಅದನ್ನು ಈಗ ನೋಡ್ತಾ ಇದ್ದಾರೆ. ನಾನು ಕೂಡ ತುಂಬ ಹೊಟ್ಟೆ ಹಸ್ತಿದೆ, ಪ್ರಸಾದ ಕೂಡ ತಗೊಂಡು ಮುಂದೆ ಹೋಗೋಣ. ಪಾದಯಾತ್ರೆ ಯಾವ ಊರಿಂದ ಬರ್ತಾ ಇದ್ದೀರಾ?
ನಾವು ದಾವಣಗೆರೆಯಿಂದ
ದಾವಣಗೆರೆಯಿಂದ. ಎಷ್ಟು ವರ್ಷ ಆಯಿತು ಸರ್ ಬರೋಕತ್ತಿ ಆರನೇ ವರ್ಷ.
ಇದು ಆರನೇ ವರ್ಷ.
ಯಾಕೆ ಸರ್ ಒಂದು ಪಾದಯಾತ್ರೆ ಮಾಡ್ಬೇಕಂತೇಳಿ ಆರು ವರ್ಷದಿಂದ ಮಾಡ್ತಾ ಇದ್ದೀರಲ್ಲ?
ಏನೋ ಒಂದು ದೇವರು ಏನೋ ಒಂದು ಒಳ್ಳೆಯ ಭಕ್ತಿ.
ದೇವ್ರ ಭಕ್ತಿ.
ಹಾಂ.
ಭಕ್ತಿಯಿಂದ ಮಾಡ್ತಾಯಿದ್ದೀವಿ
ಭಕ್ತಿಯಿಂದ ಆರು ವರ್ಷದಿಂದ ಎಷ್ಟು ಜನ ಬರ್ತಾ ಇದ್ದಾರೆ ಸರ್ ನಿಮ್ಮ ಊರಿಂದ?
ಹೌದು ಸರ್, ನಮ್ಮ ದಾವಣಗೆರೆಯಿಂದ ಸಾಕಷ್ಟು ಲಕ್ಷಾಂತರ ಜನ ಬರ್ತಿದಾರೆ ಸರ್.
ದಾವಣಗೆರೆಯಿಂದ ಲಕ್ಷಾಂತರ ನಿಮ್ಮದು ಪ್ರಾಪರ್ ಬಂದುಬಿಟ್ಟು ದಾವಣಗೆರೆನೇ ಓಕೆ, ಅಂದರೆ ಫ್ಯಾಮಿಲಿ ಎಲ್ಲ ಬರ್ತಾ ಇದ್ದೀರಾ?
ದಾವಣಗೆರೆ ಹೌದು ಹಾಂ ದಾವಣಗೆರೆ ದಾವಣಗೆರೆ ಸಿಟಿ. ಫ್ಯಾಮಿಲಿ ಅನ್ನೋದಕ್ಕಿಂತ ಎಲ್ಲ ಫ್ರೆಂಡ್ಸು ಎಲ್ಲ ಭಕ್ತಾದಿಗಳು ಅವ್ರ ಜೊತೆಗೆಲ್ಲ ಬರ್ತಾಯಿದ್ದೀವಿ.
ಹ್ಞೂ ಎಲ್ಲರೂ ಬರ್ತಾ ಇದ್ದೀರಾ okay sir thank you sir ಸ್ನೇಹಿತರೆ, ಇಲ್ಲಿ ಒಬ್ಬರು ಹೆಣ್ಮಕ್ಳು ಬಂದುಬಿಟ್ಟು ಒಂದು ನೀರನ್ನು ಕೊಡ್ತಾ ಇದ್ದಾರೆ. ಬಿಸಿಲು ಕೂಡ ತುಂಬ ಇದೆ, ಆದರೂ ಕೂಡ ನಾನು ಎಲ್ಲರೂ ನೀರು ಕೊಡ್ತಾ ಇದ್ದಾರೆ.
ಹಾಂ, ನಮಸ್ತೆ ಸರ್.
ಎಷ್ಟು ವರ್ಷದಿಂದ ಒಂದು ನೀರು ಕೊಡೋ ಸೇವೆ ಮಾಡ್ತಾ ಇದ್ರಿ ನೀವು ಎರಡು ವರ್ಷದಿಂದ.
ಈಗ ಎರಡು ವರ್ಷದಿಂದ ಮಾಡ್ತಾ ಇದ್ದೇವೆ.
ಯಾಕಮ್ಮ ಈ ಒಂದು ನೀರು ಕೊಡೋದು ಈ ಸೇವೆ ಯಾಕೆ ಮಾಡ್ಬೇಕಂತ ಅನಿಸ್ತು
ಏನೋ ದೇವಸ್ಥ ದೇವ್ರ ಸನ್ನಿಧಿಗೆ ಹೋಗ್ತಾ ಪಾದಯಾತ್ರೆ ಮಾಡೋರಿಗೆ ಒಳ್ಳೇದು ಒಳ್ಳೇದು ಅಂತ ಅವ್ರು ಪಾದಯಾತ್ರೆ ಮಾಡ್ತಾ ಇದಾರೆ.
ಹಾಂ
ನಿಮ್ಮ ಸೇವೆ ಮಾಡಿದ್ರೆ ನಮಗೆ ಒಳ್ಳೇದಾಗಲಿ ಅಂತ.
ಹೌದಾ ಅಮ್ಮ?
ಹಾಂ
ಓಕೆ, ಎಷ್ಟು ಬಾಟ್ಲಿ ಕೊಡ್ತಿದ್ರೆ? ಎಷ್ಟು ಸಾವಿರವನ್ನು ಅಥವಾ?
ಒಂದು ನಾಲ್ಕೈದು ಸಾವಿರ ಬಾಟ್ಲಿಗೆ ಕೊಡ್ತದೆ ಹಾಂ
ನಾಲ್ಕೈದು ಸಾವಿರ ಎಷ್ಟೊತ್ತಾಯ್ತು ನೀವು ಇದನ್ನು ಕೊಡೋಕತ್ತೀಗ?
ದೇವ್ರ ದರ್ಶನ ಮಾಡ್ಕೊಂಬಂದು ಇವಾಗ ಈ ಕಡೆಯಿಂದ ಕೊಟ್ಕೊಂತ ಹೋಗ್ತದೆ ದಾವಣಗೆರೆ ನಮ್ಮದು
ಹಾಂ ಹಂಗಾದ್ರೆ ನಿಮ್ದು ಯಾವ ಊರಮ್ಮ ಹಂಗಾದ್ರೆ? ದಾವಣಗೆರೆನೇ. ಅಲ್ಲಿಂದ ಕೊಟ್ಕೊಂತಾನೆ ಬರ್ತಾ ಇದ್ದೀರಾ ಹೌದಾ
ಹಾಂ ಎಷ್ಟು ಜನಕ್ಕಾಗುತ್ತೆ ಅಷ್ಟು ಜನಕ್ಕೆ ಕೊಟ್ಕೊಂಬರ್ತೇವೆ. ಮತ್ತೆ ಸಾಲದ ಅದು ಅಂತ ಮತ್ತೆ ಕೊಟ್ಟೋರು ತಗೊಂಡು ಇಲ್ಲಿ ಬಂದು ಕೊಡ್ತದೆ.
ಮತ್ತೆ ಸಾಲದಾಗಿರೋ ತೊಗೊಂಬಂದು ಕೊಡ್ತಾ ಇದ್ದೀರಾ ಅಬ್ಬಾ, ತುಂಬ ಅದ್ಭುತ ಮೇಡಮ್.
ಹಾಂ ಹಾಂ ಮಾಡಲಿ ಎಲ್ರಿಗೂ ಪಾದಯಾತ್ರೆಗಳು ತುಂಬ ಒಳ್ಳೇದಾಗಲಿ.
ಓಕೆ ಎಷ್ಟು ವರ್ಷದಿಂದ ಈ ಸೇವೆ ಮಾಡ್ತಾ ಇದ್ದೀರಾ ನೀವು?
ನಾಲ್ಕೈದು ವರ್ಷ ಆಯ್ತು ರೀ ಹೌದು ಹೌದು ಹಂಗೇನಿಲ್ಲ ರೀ ಸುಮ್ಮನೆ ಹಂಗೆ ಎಷ್ಟು ಇರ್ತೈತೆ, ಐದು ಸಾವಿರ ಹತ್ತು ಸಾವಿರ ಹಿಂಗೆ ಲೆಕ್ಕ ಲೆಕ್ಕ ಮಾಡ್ಕೊಂಡು.
ನಾಲ್ಕೈದು ವರ್ಷದಿಂದ ಎಷ್ಟು ಸಾವಿರ ಬಾಟ್ಲಿ ಕೊಡ್ತಾ ಇದ್ದೀರ ಹಂಗಾದ್ರೆ? ಹಾಂ.
ಸಾಲದ ಆತು ಅಂದರೆ.
ಹಾಂ
ನಮ್ದು ಅದೇ ಕೇಸ್ ತೊಗೊಂಡು ಬಂದಿದ್ವಿ ಈಗ ಹದಿನೇಳು ಕೇಸ್ ತಗೊಂಡು ಬಂದ್ವಿ ಒಂದು ಮೂರು ಜ್ಯೂಸ್ ಬಾಟ್ಲಿ ತೊಗೊಂಡ್ವಿ ಹ್ಞೂ ಹಂಗೆ ಕೊಟ್ಕೊಂತ ಹೋಗೋದು ಅಷ್ಟೆ.
ಹಾಂ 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 ಓಕೆ ನಿಮ್ಮದು ದಾವಣಗೆರೆನಮ್ಮ ಓಕೆ thank you ಅಮ್ಮ.
ದಾವಣಗೆರೆ.